SV9 ವಾರ್ತೆಗೆ ಸ್ವಾಗತ. ಎಂ.ಕೆ.ಹುಬ್ಬಳ್ಳಿ: ಶ್ರೀ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೆದಿದ್ದು, ಇದರ ತನಿಖೆಯನ್ನು ಸಿಬಿಐಗೆ ವಹಿಸಬೇಕೆಂದು ರೈತ ಸಂಘಟನೆಗಳ ಒಕ್ಕೂಟ ಆಗ್ರಹಿಸಿದೆ. ಇಲ್ಲಿನ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಮುಂದೆ ಶುಕ್ರವಾರ ಸಿಬಿಐ ತನಿಖೆಗಾಗಿ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಆರಂಭಿಸಿರುವ ರೈತರು, ಕಾರ್ಖಾನೆಯಲ್ಲಿ ನಡೆದ ಅವ್ಯವಹಾರದ ಕುರಿತು ಸೂಕ್ತ ತನಿಖೆಗೆ ಹಾಗೂ ತಪ್ಪಿತಸ್ಥರ ಮೇಲೆ ಸೂಕ್ತ ಕಾನೂನು ಕ್ರಮಕ್ಕಾಗಿ ಆಗ್ರಹಿಸಿದ್ದಾರೆ. ಕಳೆದ ಹಂಗಾಮಿನಲ್ಲಿ ಸಕ್ಕರೆ ಇಳುವರಿ ಕಡಿಮೆ ತೋರಿಸಿ ಉತ್ಪಾದನೆಯಾದ ಹೆಚ್ಚಿನ ಸಕ್ಕರೆಯನ್ನು ಅಕ್ರಮವಾಗಿ ಮಾರಾಟ ಮಾಡಲಾಗಿದೆ. ಇದೇ ರೀತಿ ಹಲವಾರು ಅವ್ಯವಹಾರಗಳನ್ನು ನಡೆಸಲಾಗಿದ್ದು, ಕಾರ್ಖಾನೆಯಲ್ಲಿ ಸುಮಾರು 60 ಕೋಟಿ ರೂಪಾಯಿಗಳಿಗೂ ಅಧಿಕ ಹಣದ ಅವ್ಯವಹಾರ ನಡೆದಿದೆ ಎಂದು ರೈತರು ಆಕ್ರೋಶ ಹೊರಹಾಕಿದ್ದಾರೆ. 2017-18ನೇ ಸಾಲಿನ ಉಳಿದ ಕಬ್ಬಿನ ಬಾಕಿ ಹಣವನ್ನು ಆಡಳಿತ ಮಂಡಳಿ ರೈತರಿಗೆ ಈವರೆಗೆ ಪೂರ್ಣ ಪ್ರಮಾಣದಲ್ಲಿ ಪಾವತಿಸಿಲ್ಲ. ಈ ಹಿಂದೆ ಕಾರ್ಖಾನೆಯಿಂದ ಅಕ್ರಮವಾಗಿ ಸಾಗಿಸಲಾಗುತ್ತಿದ್ದ ಸಕ್ಕರೆ ತುಂಬಿದ್ದ ಲಾರಿಗಳನ್ನು ರೈತರು ಹಿಡಿದು ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳಿಗೆ ಒಪ್ಪಿಸಿದ್ದರೂ, ತಪ್ಪಿತಸ್ಥರ ಮೇಲೆ ಈವರೆಗೂ ಯಾವುದೇ ಕ್ರಮವಾಗಿಲ್ಲ. ಹೀಗಾಗಿಯೇ ಇದೆಲ್ಲದರ ತನಿಖೆಯನ್ನು ಸಿಬಿಐಗೆ ಒಪ್ಪಿಸಬೇಕೆಂದು ಒತ್ತಾಯಿಸುತ್ತಿದ್ದೇವೆ. ಸಿಬಿಐ ತನಿಖೆಗೆ ಒಪ್ಪಿಸುವ ತನಕ ಹೋರಾಟದಿಂದ ಹಿಂದೆ ಸರಿಯುವುದಿಲ್ಲ ಎಂದು ರೈತರು ಸ್ಪಷ್ಟಪಡಿಸಿದರು. ಕಾರ್ಖಾನೆ ಅವ್ಯವಹಾರದ ಕುರಿತು ಎಲ್ಲ ದಾಖಲೆಗಳು ಇರುವುದಾಗಿ ತಿಳಿಸಿದರು. ರೈತ ಸಂಘಟನೆಗಳ ಒಕ್ಕೂಟದ ಮುಖಂಡರಾದ ಬಸವರಾಜ್ ಮುಖಾಶಿ, ಬಸವನಗೌಡ ಪಾಟೀಲ್, ಶಶಿಕಾಂತ್ ನಾಯಕ್, ಗಣೇಶ್ ಇಳಿಗೇರ್, ಮಹಾಂತೇಶ್ ಕಮತ್, ರುದ್ರಪ್ಪ ಕೊಡ್ಲಿ, ಶಿವಾನಂದ ಜ್ಯೋತಿ, ಸಂಜೀವ್ ಕುಮಾರ್ ತಿಲಗರ್, ಬೀರಪ್ಪ ದೇಶ್ನೂರ್, ಆನಂದ್ ಹುಚ್ಚೇಗೌಡ್ರು ಸೇರಿದಂತೆ ರೈತ ಮುಖಂಡರು, ನೂರಾರು ರೈತರು ಪಾಲ್ಗೊಂಡಿದ್ದರು. ವರದಿಗಾರರು ಶ್ರೀ ಮಣಿಕಂಠ ಕೊಪ್ಪದ.
ಆ ರೀತಿಯಿಂದ ಇವತ್ತು ತೊಂದರೆ, ಅದೇನು ತೊಂದರೆ ಏನಲ್ಲ, ಇಷ್ಟು ಜನ ಸಾಕ್ರಿ. ಏನು ಪತ್ರಿಕೆದವ್ರು ಅದಾರಲ್ಲ ಇವತ್ತು ನಮ್ಮ ಪರವಾಗಿ ಅದಾರ, ಇವತ್ತು ಒಳ್ಳೇದಕ್ಕೂ ಬರೆಯವ್ರು. ಇವತ್ತು ಕೆಲವು ಜನ ಒಂದು 10 ಪೇಪರ್ದಾಗ ಒಬ್ಬರೇ ಗಂಡು ಮಗ ಅದ ನನ್ನ, ಅವರು ಎಲ್ಲರೂ ಹಾಳಾಗಿಲ್ಲ, ಅವರು ಎಲ್ಲ ತಮ್ಮನ್ನ ತಾವು ಮಾರ್ಕೊಂಡಿಲ್ಲ ಇವತ್ತು ಅದಾರ, ಇವತ್ತು ಅದಾರ. ಅಧಿಕಾರಿಗಳು ಕೂಡ ಇವತ್ತು ಅದಾರ. ನಾವು ನೀವು ಒಳ್ಳೆಯವ್ರು ಇದ್ದೇವೆ ಅನ್ನೋದು ಇವತ್ತು ಮಳೆ ಬೆಳೆ ಆಗತೈತಿನ, ಅದು ಹೆಚ್ಚರಾಗಲಿ ಏನಾರ ಆಗಲಿ. ಇವತ್ತು ನಾವು ಸುಮ್ಮ ಪ್ರಾಮಾಣಿಕವಾಗಿ ಇಡೀ ದೇಶದ ಹೊಟ್ಟೆ ತುಂಬ್ಸಾತೀವಿ. ನಮಗೆ ಅರ್ಬರ ಹೊಟ್ಟೆ ಇಟ್ಕೊಂಡ, ಮೈ ಮೇಲೆ ಅರ್ಧ ಹೊಟ್ಟೆ ಅರ್ಧ ಅರಿವಿ ಇಟ್ಕೊಂಡ ಹೊಟ್ಟೆ ಇಟ್ಕೊಂಡ ಇವ್ರಿಗೆ ಹೊಟ್ಟೆ ತುಂಬ್ಸಾಕ ಬ್ಯಾಂಕ್ನಾಗ ಸಾಲ ಮಾಡಿ ನಮ್ಮ ಮಕ್ಕಳನ್ನ ಮೊಮ್ಮಕ್ಕಳನ್ನ ಅವ್ವ ಅಪ್ಪನ ಅಡವು ಇಟ್ಬಿಟ್ಟಿದ್ದೇವೆ. ಹೊಲ ಹಿಡ್ಕೊಂಡನ ಅಡವು ಇಟ್ಟು ಇವ್ರನ್ನೆಲ್ಲ ಬದುಕಿಸಿದೇವು ಅನ್ನೋದಕ್ಕೆ ಇವತ್ತೂ ದೇವ್ರು ನಮ್ಮ ಮೇಲೆ ಅದ. ಒಂದು ಸ್ವಲ್ಪ ಸ್ವಲ್ಪ ಎಲ್ಲೋ ಇವ್ರು ಬದುಕಲ್ಪ, ಇನ್ನೂ ಜೀವನ ಸಾಯೋದು ಬೇಡ, ಇವ್ರು ಇರಲಿ, ಇನ್ನೂ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ರೈತ ದೇಶ ಬದುಕಲತ್ತ ಅವನ ಆಶೀರ್ವಾದದಿಂದ ನಾವು ನೀವೆಲ್ಲ ಅದೇ ಬದುಕಿದೇವೆ ಇವತ್ತು. ಬದುಕಿ ಸಾಯೋದ್ರೊಳಗೆ ಒಂದಿಷ್ಟ ಈ ಸಂಘಟನೆಯನ್ನು ಬಲಪಡಿಸೋನು. ಇದೇನು ಹೇಳಿನಲ್ರಿ, ಈ ರೀತಿ ನೀವು ಕೂತ್ರೆ 100% ಅದಕ್ಕೆ ಸಕ್ಸಸ್ ಆಕೈತಿ. ನೀವು ನಿಮ್ಮದು ಏನು ಬೇಡಿಕೆ ಅದಾವ, ನಾ ಇನ್ನೂ ಪೂರ್ತಿ ನೋಡಲಿಲ್ಲ, ಅದನ್ನು ಅರ್ಧೊಟ್ಟು ನೋಡಿನಿ. ಏನು ತಮ್ಮ ಬೇಡಿಕೆ ಅದಾವ, ಇದೇನು ನುಕ್ಸಾನ್ ಆಗೈತಿ, ಇದನ್ನು ಸರಿಪಡಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ತಾವು ನಾನು ಭಾಳ ಸಲ ವಾಲಿಯವ್ರಿಗೆ ಮತ್ತು ಬಸವನಗೆ ಅದು ಮಾತಾಡಿದ್ದೀನಿ ರೀ. ಅದು ಇವ್ರಿಗೂ ನಾ ಭಾಳ ಸಲ ಹೇಳಿದೆ ರೀ, ಅದು ಸಂಘಟನೆ ಬರೋಣ, ನಾನು ಬರ್ತಾನೆ, ಆದ್ರೆ ಹಳ್ಳಿಗೆ ಹೋಗೋಣ ಇಲ್ಲ, ಅದೇನು ಸಾಲದೈತಿಲ್ಲ ಸರಿ ಮಾಡಿಸ್ತಕ್ಕಂಥ ಕೆಲಸಕ್ಕೆ ಬೆನ್ನು ಹತ್ತೋನು, ಅದನ್ನು ಸರಿಪಡಿಸೋನು. ಅದನ್ನು ಏನಾರು ಎಲ್ಲಾರ ಯಾವುದೋ ಸರ್ಕಾರದಿಂದ ಆಗಲಿ.
ಯಾಕೆ ಗಾದೆ ಸುಳ್ಳಾಗಲ್ಲ ಅಂದ್ರ, ವೇದ ಉಪನಿಷತ್ತುಗಳನ್ನ ಯಾರು ಬರೆದ್ರಪ್ಪ ಅಂದ್ರ ನಮ್ಮಂತ ಹುಲ್ಲು ಮಾನವರು ಬರೆದ್ರು. ವೇದ ಉಪನಿಷತ್ತುಗಳನ್ನ ಮಾನವರು ಬರೆದ್ರು. ಗಾದೆಗಳು ದೇವ ಮಾನವರಿಂದ ಬಂದು, ದೇವರ ಕಾಲದಾಗಿಂದನೂ ಗಾದೆಗಳ ಪ್ರಚಲಿತವಾಗಿ ಬಂದವು. ರೂಢಿ ಒಳಗೆ ನಾವೇನು ಕೆಲಸ ಮಾಡ್ತೀವಲ್ಲ, ಆ ಕೆಲಸದ ಆಧಾರ ಮೇಲೆ ಗಾದೆ ಮಾತುಗಳು ಬಂದು. ಆ ಗಾದೆ ಯಾವಾಗೂ ಸುಳ್ಳಾಗುದಿಲ್ರಿ. ಮತ್ತೆ ಎಲ್ಲ ಮಾತಾಡತ್ತೇವ್ ಕರೆ ನಾವೀಗ. ಇವ್ರೇನು ಮಾಡಿದಾರಲ್ರಿ, ನಾನು ಇಲ್ಲಿ ನನಗೂ ಈಗ 46 ವಯಸ್ಸ, ನನಗೆ ತಿಳುವಳಿಕೆ ಬಂದಾಗಿಂದ ನೋಡತ್ತೇನು. ಈ ಬಂಡ್ಯಾಮ್ ತಾಯಿ ಜಗದಾಗ ನಾ ಅಂತ ಯಾವ ಮೆರೆದಲ್ಲ ಆ ಪುಣ್ಯವಂತನ ಹೊಳ್ಳಿ ನೋಡೇನೇ ಇಲ್ಲ ನಾವು ನೋಡೇನೇ ಇಲ್ಲ. ಮತ್ತೆ ಗ್ಯಾರಲಿ ಗ್ಯಾರಲಿ ಐತ್ ಹೋದವ ನಾ ಅಂತ ಮೆರೆದವ ಯಾವ ಉಳ್ದಲ್ಲ ಇಲ್ಲಿ ಬಂಡ್ಯಾಮ್ ತಾಯಿ ಜಗದಾಗ. ದಯವಿಟ್ಟು ಯಾರು ನಾ ಅನ್ನೋದು ಬೇಡ, ಎಲ್ಲರೂ ಕೂಡಿ, ಎಲ್ಲರೂ ಒಕ್ಕರ್ಲಿಂದ ಎಲ್ಲ ರೈತ ಎಲ್ಲ ಈಗ ಇವತ್ತು ಏನು ಕೂಡಿದಾರಲ್ಲ ಎಲ್ಲರೂ ಮುಖಂಡ್ರನ್ನ, ಎಲ್ಲರೂ ರೈತ ಮುಖಂಡ್ರ. ಯಾಕಂದ್ರ ಈ ಮುಖಂಡ್ರನ್ನ ನಾವು ಏನು ಮಾಡತ್ತೇವಲ್ಲ ಅವ್ರು ಹೊಟ್ಟೆ ತುಂಬ್ಸತ್ತೇವ್. ದಯವಿಟ್ಟು ತಿಳ್ಕೊರಿ, ಮುಖಂಡ್ರನ್ನ ಬೆಳೆಸಕ್ ಹೋಗ್ಬೇಡ್ರಿ, ನೀವು ಬೆಳೀರಿ.
ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ, ತಮ್ಗೆ ಏನು ಬೇಕು ಅದನ್ನ ನಡ್ಸ್ಯಾರ ಇಲ್ಲಿ. ಇವತ್ತ ರಿಕವರಿ ಅಂದ್ರೆ ಏನನ್ನೋದು ನಮ್ಮ ರೈತರಿಗೆ ಇವತ್ತಿಗೂ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂದ್ರೆ ರಿಕವರಿ ಏನಂದ್ರೆ ಮೊನ್ನೆ ನಾವು ಜಾಯಿಂಟ್ ರಿಜಿಸ್ಟರ್ ಕೇಳಿದ್ವಿ ರೀ. ರಿಕವರಿ ಅಂದ್ರೆ ಅವಾಗ ಗೊತ್ತಿಲ್ರಿ.
ಹೊಸದಲ್ಲ, ಪ್ರತಿ 5 ವರ್ಷಕ್ಕೊಮ್ಮೆ ಇದು ಇರತೈತೆ.
ಅಂದ್ರೆ
ಅದಕ್ಕಾಗಿ ಯಾವುದೇ ಕಾರಣಕ್ಕೂ ಇವತ್ತು ಸತತ ಇವತ್ತು ಬೆಳಗಿಂದ ಇಲ್ಲಿ ಕೂತರು ಸದ್ಯಕ್ಕೆ ಈ ಆಡಳಿತ ಮಂಡಳಿ ಚಿಕ್ಕ ಹಿಡಿದವ್ರು ಒಬ್ಬರು ಸಹ ಬಂದು ಇಲ್ಲಿ ಕೇಳಿಲ್ಲ. ಇಲ್ಲಿ ಆಡಳಿತ ನಡೆಸ್ತಕ್ಕಂಥ MD ಅವನು ಒಬ್ಬ ನೌಕರ, ಇಲ್ಲಿ ಏನಾದರೂ ಅವ್ನಿಗೆ ಜವಾಬ್ದಾರಿ ಐತಿ. ಇಷ್ಟು ರೈತರು ಬಂದ್ರೆ ಇಲ್ಲಿ ಸ್ಟ್ರೈಕ್ ಮಾಡತ್ತಾರ ಅನ್ನೋದ್ರು ಅವ್ನಿಗೆ ಮಾನ ಮರ್ಯಾದೆ ಇಲ್ಲ. ಯಾಕೆ ಕೂತಿರಪ್ಪ ಕೇಳುವಂಥ ಒಂದು ಸ್ವಾಭಿಮಾನ ಇಲ್ಲ. ಅದಕ್ಕೆ ಇಂಥ ಆಡಳಿತದವರಿಗೆ ಇಂಥ ಅಧಿಕಾರಿನಂತ ಸತತ ತಕ್ಷಣ ಕಿತ್ತೊಗಿಬೇಕು. ಕಿತ್ತೊಗೆದವರ ಜಿಲ್ಲಾಧಿಕಾರಿ SP sir ಬಂದು ನಾ ತಕ್ಷಣ ಬಂದ ಇದ್ರಾಗ ಭಾಗವಹಿಸಿ ಲೋಕಾಯುಕ್ತಗೆ ಕೊಡದೇ ಹೋದ್ರೆ ನಾವು ಉಗ್ರ ಹೋರಾಟ ಮಾಡಿ ರಸ್ತಾ ರೋಕ ಚಳುವಳಿ ಮಾಡಿ ಕೇಸಿಂದ ಯಾವುದೋ ಕಾರಣಕ್ಕೂ ಏನು ಸರಿ ಮಾತಿಲ್ಲ. ಇದನ್ನು ಲೋಕಾಯುಕ್ತರು ಕೊಡುವವರೆಗೆ ನಮ್ಮ ಹೋರಾಟ ನಿಲ್ಲಿಸೋಲ್ಲ ಅಂತ ಹೇಳಕ್ಕೆ ಬಯಸ್ತೇನೆ.
CBI
CBI ತನಿಖೆ ನಡೆಸ್ಬೇಕ್ರಿ. ಯಾಕಪ್ಪ ಅಂತಂದ್ರೆ ಈಗ 17ರಾಗ ನಮ್ಮ ಸೋದರ ಹೇಳಿದ ಅವರ ಅಧಿಕಾರಿಗಳು ನಡೆಸಪ್ಪ ಅಂತ 64 ಹಾಕಿ ಅಂತ ಹೇಳುವಾದ್ರೆ ಅದನ್ನು ಇನ್ನೂವರೆಗೆ ಜಾರಿ ಇಲ್ಲ. ಈಗ ಮತ್ತೆ ಇಷ್ಟು ಕೋಟಿ ವ್ಯವಹಾರ ಆಗೈತೆ ಅನ್ನೋ CBI ಹಾಕಂದ್ರು ಸದ್ಯಕ್ಕೆ ಯಾರೂ ಬರ್ತಾ ಇಲ್ಲ. ಇಲ್ಲಿ ಎದಕ್ಕೆ ಬಂದು ಕೂತಿರಂತ ಕೇಳುವಂಥ ಸೌಜನ್ಯ ಸಹ ಇಲ್ಲ ಅಂದ್ರೆ ಇದು ರೈತರ ಫ್ಯಾಕ್ಟ್ರಿನೋ ಏನು ಸ್ವಂತ ಮಾಲಕನ ಫ್ಯಾಕ್ಟ್ರಿ ಅಂತೇಳಿ ನಮಗೆ ಅರ್ಥ ಆಗತ್ತಾರಲ್ಲ. ರೈತರ ಓಟು ತಗೊಂಡ ಕೇಸಿಂದ ಕೈಕಾಲು ಬಿದ್ದು ಆಚೆ ಬಂದ ಪ್ರತಿನಿಧಿಗಳೇ, ದಯವಿಟ್ಟು ತಮ್ಮಲ್ಲಿ ಏನಾರ ಮಾನವೀಯತೆ ಐತಪ್ಪ ಅಂದ್ರೆ, ಇಲ್ಲಿ MD ಅದ ಅಂತ ಏನಾರ ತಮ್ಮಲ್ಲಿ ಇತ್ತಪ್ಪ ಅಂದ್ರೆ ತತ್ಕ್ಷಣ ಬಂದ ಕೇಸಿಂದ ರೈತರಿಗೆ ಸ್ಪಂದನಾ ಕೊಟ್ಟ ಕೇಸಿಂದ ಅವರ ನ್ಯಾಯಯುತವಾದಂಥ ನ್ಯಾಯ ಕೊಡ್ಸಂತ ಹೇಳಕ್ ಬಯಸ್ತೀನಿ.
ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಹಾಗೂ ಒಕ್ಕೂಟದಿಂದ ಹಾಗೂ ಕಾರ್ಖಾನೆಯ ಸಮಸ್ತ ರೈತ ಬಾಂಧವರು ಹಾಗೂ ಶೇರ್ ಮೆಂಬರ್ಗಳಿಂದ ಇವತ್ತು ಒಂದು ಬೃಹತ್ ಪ್ರಮಾಣದಲ್ಲಿ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ಇದು ಯಾಕಪ್ಪ ಅಂತಂದ್ರೆ ಸುಮಾರು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ MK ಹುಬ್ಬಳ್ಳಿಯಲ್ಲಿ ಸುಮಾರು 60 ಕೋಟಿ ರೂಪಾಯಿ ಅವ್ಯವಹಾರ ಇದು ಕೇವಲ 2 ವರ್ಷಗಳಲ್ಲಿ ಕಂಡು ಬಂದಿದೆ. ಅದಕ್ಕೆ ಪುಷ್ಟಿ ನೀಡುವ ಥರ ಕೆಲವೊಂದಷ್ಟು ದಾಖಲೆಗಳನ್ನು ಕೂಡ ಸಿಕ್ಕಿದಾವ. ತಮಗೂ ಕೂಡ ನಾನು ಆ ದಾಖಲೆಗಳನ್ನು ಈಗ ಕೊಡ್ತೀನಿ. ಆಮೇಲೆ ಸಕ್ಕರೆಯಲ್ಲಿ ರಿಕವರಿಯಲ್ಲಿ ಮೋಸ ಮಾಡಿದ್ದಾರೆ. ಆಮೇಲೆ 2017 ಮತ್ತು 18ನೇ ಸಾಲಿನಲ್ಲಿ ಸಕ್ಕರೆಯನ್ನು ಗೋಡೌನ್ನಲ್ಲಿ ಸಕ್ಕರೆ ಇಲ್ಲ ಅಂತ ಹೇಳಿದ ಟೈಮ್ನಲ್ಲಿ ಅವನ್ನೂ ಕೂಡ ದಾಖಲೆ ನಾವು ಕೊಡ್ತೀವಿ. ಇಲ್ಲ ಅಂತ ಹೇಳಿದರು. ಅವಾಗ ಹೋಗಿ ಎಲ್ಲ ರೈತರು ಕೂಡಿ ಚೆಕ್ ಮಾಡಿದಾಗ 18,000 ಚಿಲ್ಲರೆ ಸಕ್ಕರೆ ಸಿಕ್ತು. ಅದರ ಮೇಲೆ 64 ಎನ್ಕ್ವೈರಿ ಹಾಕಿದರು. ಎನ್ಕ್ವೈರಿ ಹಾಕಿದ್ರೂ ಕೂಡ 64 ಎನ್ಕ್ವೈರಿ ಇದ್ರೂ ಕೂಡ ಸಕ್ಕರೆಯನ್ನು ಮಾರಿದಾರು. ಇವತ್ತು ಯಾವುದೂ ಕೂಡ ಸಕ್ಕರೆ ಇಲ್ಲ. ಇದನ್ನಷ್ಟು ಎಲ್ಲ ನುಂಗಿ ಹಾಕಿ ರೈತರಿಗೆ ಬಹಳ ದೊಡ್ಡ ಮೋಸ ಮಾಡಿದ್ದಾರೆ. ಅದಕ್ಕಾಗಿ ತಮ್ಮ ಮಾಧ್ಯಮ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೀನಿ, ಮುಖ್ಯಮಂತ್ರಿಗಳಿಗೆ ಇದನ್ನು CBI enquiry ಮಾಡಿ ನಮಗೆಲ್ಲರಿಗೂ ನೊಂದ ರೈತರಿಗೆ ಒಂದು ಜಯ ತಂದು ಕೊಡಬೇಕು ಮತ್ತು ನೊಂದ ರೈತರ ಜೀವಕ್ಕೆ ದಾರಿ ಮಾಡಿಕೊಡ್ಬೇಕಂತೇಳಿ ನಾನು ಕೇಳ್ತೀನಿ.
ಯಾರು ಮಾಡ್ಯಾರ?
ಇದನ್ನು ಆಡಳಿತ ಮಂಡಳಿಯವರು, ಆಮೇಲೆ ಆಡಳಿತ ಮಂಡಳಿಯವರು ಅಂದ್ರೆ ಎಲ್ಲರೂ ಕೂಡ ಬಂದರು. MD ಹಿಡ್ಕೊಂಡು, ಒಳಗೆ ಭದ್ರತಾ ಅಧಿಕಾರಿಗಳನ್ನು ಹಿಡ್ಕೊಂಡು, ಗೇಟ್ ಕೀಪರ್ನ ಹಿಡ್ಕೊಂಡು
ಒಂದು CC camera ಕೊಡ್ಸಲ್ರಿ.
ಎಲ್ಲರೂ ಕೂಡ ಅದನ್ನು ಏನು ಮಾಡಿದಾರೆ ಅಂದ್ರೆ ಕಳ್ಳ ಸಾಗಾಣಿಕೆಯಲ್ಲಿ ರಾತ್ರಿ ಕಳ್ಳ ಸಾಗಾಣಿಕೆಯಲ್ಲಿ ಸಾಗಿಸುವಂಥ ಕೆಲಸ ಮಾಡ್ಯಾರ. ಮತ್ತು ನಡುವ ಈಗ 2000.